ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಮನುಷ್ಯನು ಜನಿಸಿದ ಕೂಡಲೇ ಮೂರು ಋಣಗಳು ಮನುಷ್ಯನಲ್ಲಿ ಸೇರಿಕೊಳ್ಳುತ್ತವೆ. ಅದು ದೇವಋಣ, ಋಷಿ ಋಣ, ಪಿತೃಋಣ. ಈ ಋಣಗಳನ್ನ ಮನುಷ್ಯನಾದವನು ತೀರಿಸಲೇಬೇಕು ಎನ್ನುವುದು ನಮ್ಮ ಸಂಪ್ರದಾಯದ ಉಲ್ಲೇಖ. ದೇವಋಣವನ್ನು ದೇವತೆಗಳ ಪೂಜೆ, ಯಜ್ಞ, ವ್ರತಗಳ ಮೂಲಕ ತೀರಿಸಬಹುದು. ಋಷಿ ಋಣವನ್ನು ಜ್ಞಾನ ಸಂಪಾದನೆ, ವಿದ್ಯಾಭ್ಯಾಸದ ಮೂಲಕ ತೀರಿಸಬಹುದು. ಇನ್ನು ಪಿತೃಋಣವನ್ನು ಸಂತಾನವನ್ನ ಪಡೆಯುವುದು, ದಾನ ಮಾಡುವುದರಿಂದ ತೀರಿಸಬಹುದು. ಇದರ ಮುಂದುವರೆದ ಭಾಗವೇ ಶ್ರಾದ್ದ ಮಾಡುವುದು, ತರ್ಪಣಗಳನ್ನು ನೀಡುವುದು ಇತ್ಯಾದಿ. ವರ್ಷದಲ್ಲಿ ಒಂದು ದಿನ ಪಿತೃಗಳಿಗೆ ಮಾಡುವ ಶ್ರಾದ್ದ ಒಂದಾದರೆ, ವರ್ಷದಲ್ಲಿ ಒಮ್ಮೆ ನಮ್ಮೆಲ್ಲ ಪಿತೃಗಳನ್ನ ತೃಪ್ತಿಪಡಿಸಲು ಕೆಲವೊಂದು ದಿನಗಳು ಆಚರಣೆ ಮಾಡಲಾಗುತ್ತೆ. ಇದಕ್ಕೆ ಪಿತೃಯಜ್ಞ ಎಂದು ಕರೀತಾರೆ. ಈ ಮಾಸದಲ್ಲಿ ಏನೆಲ್ಲ ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಿತೃಗಳನ್ನ ಸ್ಮರಿಸುತ್ತಾ ಪಿತೃ ದೇವತಾ ನಮಸ್ಕೃತ್ಯ ಎಂದು ಅನುಗ್ರಹ ಪಡೆದು ವೈದಿಕ ಕ್ರಿಯೆ ಮುಂದುವರೆಸುವುದು ಸಂಪ್ರದಾಯ. ಯಾರು ಮಾತಾಪಿತೃಗಳ ಶ್ರಾದ್ದವನ್ನ ಮಾಡುವುದಿಲ್ಲವೋ ಅವರು ಮಾಡುವ ದೇವತಾ ಕಾರ್ಯಗಳು, ಪೂಜೆ ಪುನಸ್ಕಾರಗಳನ್ನ ದೇವತೆಗಳು ಸ್ವೀಕರಿಸುವುದಿಲ್ಲವೆಂದು ಶ್ರಾದ್ದ ನಿಯಮದಲ್ಲಿ ಹೇಳುತ್ತೆ. ಪಿತೃಪಕ್ಷದಲ್ಲಿ ಯಾವುದೇ ದೇವತಾ ಕಾರ್ಯವನ್ನಾಗಲಿ ಮಂಗಳ ಕಾರ್ಯಗಳನ್ನಾಗಲಿ ಮಾಡುವುದು ಶ್ರೇಯಸ್ಕರ ಅಲ್ಲವೆಂದು ಹೇಳ್ತಾರೆ. ತೀರಿಕೊಂಡ ಕುಟುಂಬದ ಹಿರಿಯರಿಗೆ ಶ್ರಾದ್ದ ಪಿಂಡ ತರ್ಪಣೆ ನೀಡಿ ದಿವ್ಯಾತ್ಮಗಳನ್ನ ತೃಪ್ತಿಪಡಿಸಿ ಅಗಲಿದ ಚೈತನ್ಯಗಳಿಂದ ಅನುಗ್ರಹ ಪಡೆಯುವ ಪ್ರಶಸ್ತ ಕಾಲವೇ ಪಿತೃಪಕ್ಷ. ಅದಕ್ಕಾಗಿಯೇ ಶ್ರಾದ್ದ ಕಾರ್ಯಗಳಿಗೆ ವಿಶೇಷ ಪ್ರಾಧಾನ್ಯತೆ ನೀಡಲಾಗಿದೆ. ಶ್ರದ್ಧೆಯಿಂದ ಅವರಿಗೆ ಪ್ರಿಯವಾದ ಆಹಾರಗಳನ್ನು ಕೊಡುವ ಪಿಂಡ ಪ್ರದಾನ ಕ್ರಿಯೆಗೆ ಶ್ರಾದ್ದವೆಂದು ಹೇಳುತ್ತಾರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷಕ್ಕೆ ಪಿತೃಪಕ್ಷ ಎನ್ನುತ್ತಾರೆ. ಈ ಪಕ್ಷಕ್ಕೆ ಮಹಾಲಯ ಪಕ್ಷ, ಅಪರ ಪಕ್ಷವೆಂದು ಕರೆಯುತ್ತಾರೆ. ಇನ್ನು ನಾವು ಕೊಟ್ಟ ಅನ್ನವನ್ನು, ಅಂದರೆ ಅದರ ಸಾರಭಾಗವನ್ನು ಪಿತೃಗಳಿಗೆ ಸಂಬಂಧಿಸಿದ ದೇವತೆಗಳು ಮತ್ತು ಭಗವಂತ ಸ್ವೀಕರಿಸಿ ಅದನ್ನು ನಮ್ಮ ಪಿತೃಗಳು ಯಾವ ಯೋನಿಯಲ್ಲಿ ಹುಟ್ಟಿ ಎಲ್ಲಿ ಇರುವರೋ ಅಲ್ಲಿಯವರಿಗೆ ಆಹಾರ ರೂಪವಾಗಿ ಸೂಕ್ತ ರೀತಿಯಲ್ಲಿ ಕೊಟ್ಟು ಸಂತೋಷ ಪಡಿಸುತ್ತಾನೆ ಭಗವಂತ ಎನ್ನುವುದು ಇದೆ. ಕರು ತನ್ನ ತಾಯಿ ಧೇನುವನ್ನ ಹುಡುಕಿಕೊಂಡು ಅದರ ಬಳಿಗೆ ಹೋಗುವಂತೆ ಪಿತೃಕರ್ಮವು ಮನುಷ್ಯನು ಎಲ್ಲಿದ್ದರೂ ಅವನನ್ನ ಹುಡುಕಿಕೊಂಡು ಹೋಗಿ ತಗಲುತ್ತದೆ.
ಪಿತೃಋಣವು ಮನುಷ್ಯ ತೀರಿಸಲೇಬೇಕಾದ ಬಹುಮುಖ್ಯ ಋಣಗಳಲ್ಲೊಂದು. ಏಕೆಂದರೆ ನಮಗೆ ಈ ದೇಹ ದೊರೆತಿರುವುದೇ ಪಿತೃಗಳಿಂದ. ಅವರು ಸಂತೃಪ್ತರಾಗಿ ಆಶೀರ್ವಾದ ಮಾಡಿದರೆ ಅದಕ್ಕಿಂತ ಹೆಚ್ಚಿನ ಬಲ ಇನ್ನೊಂದಿಲ್ಲ. ಹೀಗಾಗಿ ಪಿತೃ ಕಾರ್ಯಕ್ಕೆ ಅರ್ಹರಾದವರು ಅದನ್ನ ಮಾಡಲೇಬೇಕು ಮತ್ತು ಕಿರಿಯರು ಇದರ ಪ್ರಸಾದ ಮಂತ್ರಾಕ್ಷತೆ ಪಡೆಯಬೇಕು ಎನ್ನುವ ಮಾತಿದೆ. ಪಿತೃಪಕ್ಷವು ಹಿಂದೂ ಚಾಂದ್ರಮಾನ ತಿಂಗಳಾದ ಭಾದ್ರಪದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆವರೆಗೆ ಬರುತ್ತದೆ. ಪಿತೃಪಕ್ಷದ ಪ್ರಾರಂಭದಲ್ಲಿ ಸೂರ್ಯನು ಕನ್ಯಾ ರಾಶಿ ಪ್ರವೇಶಿಸುವುದರಿಂದ ನಂತರ ರಾಶಿಗೆ ಹೋಗುವವರೆಗೂ ಆ ಸಮಯದಲ್ಲಿ ಪಿತೃಗಳ ಆತ್ಮವು ಭೂಮಿಯಲ್ಲಿರುವ ತಮ್ಮ ವಂಶಜರ ಮನೆಗಳಿಗೆ ಬಂದು ಸಂಚರಿಸುತ್ತವೆ ಎಂಬ ನಂಬಿಕೆ. ಒಬ್ಬರು ಮೂರು ತಲೆಮಾರಿನವರೆಗೂ ಪಿತೃಗಳ ಆತ್ಮವು ಪಿತೃಲೋಕದಲ್ಲಿ, ಅಂದರೆ ಭೂಮಿ ಮತ್ತು ಸ್ವರ್ಗದ ನಡುವಿನ ಪ್ರದೇಶದಲ್ಲಿ ವಾಸ ಮಾಡಿಕೊಂಡಿರುತ್ತಾರೆ. ಅಂದರೆ ಈ ಪಿತೃಲೋಕದಲ್ಲಿ ಮೂರು ತಲೆಮಾರಿನ ಆತ್ಮಗಳು ಇರುತ್ತವೆ. ಶ್ರಾದ್ದ ಮಾಡುವಾಗ ಈ ಲೋಕದಲ್ಲಿರುವ ಮೂರು ತಲೆಮಾರಿನ ಪೂರ್ವಜರಿಗೆ ಪಿಂಡ ಪ್ರದಾನ ಮತ್ತು ತರ್ಪಣ ಕೊಡುವ ಸಂಪ್ರದಾಯ ಅನಾದಿ ಕಾಲದಿಂದಲೂ ಬೆಳೆದುಕೊಂಡು ಬಂದಿದೆ. ಇನ್ನು ಪಿತೃಪಕ್ಷದಲ್ಲಿ ಏನೇನೆಲ್ಲ ಮಾಡಬಾರ್ದು ಅಂತ ನೋಡೋದಾದ್ರೆ, ಪಿತೃಪಕ್ಷದ ಸಮಯದಲ್ಲಿ ಮದುವೆ ಅಥವಾ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬಾರ್ದು. ಈ ಅವಧಿಯಲ್ಲಿ ಮದುವೆ, ಗೃಹ ಪ್ರವೇಶ, ಕ್ಷೌರ, ನಿಶ್ಚಿತಾರ್ಥ ಅಥವಾ ಯಾವುದೇ ಶುಭ ಕೆಲಸವನ್ನ ಅಶುಭವೆಂದು ಪರಿಗಣಿಸಲಾಗುತ್ತೆ. ಹೀಗೆ ಮಾಡುವುದರಿಂದ ಕುಟುಂಬದ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ ಎಂದು ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಉಪ್ಪು, ಸಾಸಿವೆ, ಎಣ್ಣೆ ಮತ್ತು ಪೊರಕೆಯನ್ನು ಖರೀದಿಸುವುದು ಅಶುಭ. ಹೀಗೆ ಮಾಡಿದ್ರೆ ಅನಾರೋಗ್ಯ ಮತ್ತು ಸಾಲಬಾಧೆ ಕಾಡುತ್ತದೆ ಎಂದು ಹಿರಿಯರು ಹೇಳುವುದೂ ಇದೆ. ಅಲ್ಲದೆ ಈ ರೀತಿ ಮಾಡಿ ಸಂಕಷ್ಟಕ್ಕೆ ಸಿಲುಕಿದವರು ಕೂಡ ಇದ್ದಾರೆ. ಪಿತೃಪಕ್ಷದ ಸಮಯದಲ್ಲಿ ಸಾತ್ವಿಕ ಜೀವನ ಶೈಲಿಯನ್ನ ಅನುಸರಿಸುವುದು ಮುಖ್ಯ. ಈ ಅವಧಿಯಲ್ಲಿ ಮಾಂಸ, ಮದ್ಯ ಸೇವಿಸಬಾರದಂತೆ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಕನಸಿನಲ್ಲಿ ಕಾಗೆ ಹಾರುತ್ತಿರುವಂತೆ ಕಂಡರೆ ಮನೆಯಲ್ಲಿ ಶುಭಕಾಲ ಮತ್ತು ಸಮೃದ್ಧಿಯ ಆರಂಭದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಅಲ್ಲದೆ ಕನಸಿನಲ್ಲಿ ಕಾಗೆ ಮೇಲಿಂದ ಮೇಲೆ ಹಾರುತ್ತಿರುವುದನ್ನು ನೋಡಿದ್ರೆ ಅದು ಕೆಟ್ಟ ಕಾಲ ಕೊನೆಗೊಳ್ಳುವ ಮತ್ತು ಸಂತೋಷದ ಕಾಲ ಬರುವುದರ ಸಂಕೇತವಾಗಿದೆ. ಕನಸಿನಲ್ಲಿ ಕಾಗೆಯನ್ನು ಹಿಡಿಯಲು ಪ್ರಯತ್ನಿಸುವಂತೆ ಕಂಡರೆ ಅದು ಶುಭ ಸಂಕೇತ. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕುಟುಂಬದ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕುತ್ತೀರಿ ಎಂದರ್ಥ. ಪಿತೃಪಕ್ಷದ ಸಮಯದಲ್ಲಿ ಕಾಗೆ ಏನನ್ನಾದರೂ ತಿನ್ನುತ್ತಿರುವಂತೆ ಕನಸು ಕಂಡರೆ ಅದು ಶುಭವಲ್ಲ. ಈ ಕನಸು ಭವಿಷ್ಯದಲ್ಲಿ ನಿಮಗೆ ಏನಾದರೂ ನಷ್ಟ ಅಥವಾ ಅಶುಭ ಘಟನೆಯ ಸೂಚನೆ ಇರಬಹುದು.
ಪಿತೃಪಕ್ಷದ ಸಮಯದಲ್ಲಿ ಅಂತಹ ಕನಸನ್ನ ಕಾಣುವುದು ಪೂರ್ವಜರಿಗೆ ಆಹಾರದ ಬಯಕೆಯನ್ನು ಸಂಕೇತಿಸುತ್ತದೆ. ಅಲ್ಲದೆ ಶ್ರಾದ್ದ ಪಕ್ಷದ ಸಮಯದಲ್ಲಿ ಸತ್ತ ಕಾಗೆಯನ್ನ ಕನಸಿನಲ್ಲಿ ನೋಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಪೂರ್ವಜರ ಅಸಮಾಧಾನ ಅಥವಾ ಶನಿದೇವನ ವಕ್ರದೃಷ್ಟಿಯ ಸಂಕೇತವಿದ್ದಂತೆ ಎನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಇದು ಮುಂಬರುವ ಕೆಟ್ಟ ದಿನ ಅಥವಾ ನಷ್ಟದ ಸಂಕೇತವೂ ಆಗಿರಬಹುದು. ಸ್ವಪ್ನಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಕನಸಿನಲ್ಲಿ ಕಾಗೆಗಳ ಗುಂಪು ನೋಡುವುದು ಶುಭ ಸಂಕೇತವಂತೆ. ಇದು ನಮ್ಮ ಪೂರ್ವಜರು ತೃಪ್ತರಾಗಿದ್ದಾರೆ ಎಂದರ್ಥ ನೀಡುತ್ತೆ. ಹೀಗೆ ನೋಡೋದ್ರಿಂದ ಶತ್ರುಗಳ ವಿರುದ್ಧ ಜಯ ಲಭಿಸುತ್ತೆ. ಅಲ್ಲದೆ ಆರ್ಥಿಕ ಲಾಭ ಸಿಗುವುದರ ಸೂಚನೆ ಎಂದು ಹೇಳಲಾಗುತ್ತೆ. ಇನ್ನು ಪಿತೃಗಳಿಗೆ ಯಾವ ದಿನ ಎಡೆ ಮಾಡಬೇಕು ಅನ್ನೋದನ್ನ ಗಮನಿಸಿದ್ರೆ ಪಿತೃಪಕ್ಷದ ಕೊನೆಯ ದಿನ ಅಂದ್ರೆ ಮಹಾಲಯ ಅಮಾವಾಸ್ಯೆ. ಇದು ಪಿತೃಪಕ್ಷದ ಕೊನೆಯ ದಿನ. ಈ ವರ್ಷದ ಕೊನೆಯ ಗ್ರಹಣ ಈ ದಿನದಂದು ಸಂಭವಿಸಲಿದೆ. ವರ್ಷದ ಕೊನೆಯ ಗ್ರಹಣ ಸೂರ್ಯಗ್ರಹಣವಾಗಿರುತ್ತೆ. ಮಹಾಲಯ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಭಾರತೀಯ ಕಾಲಮಾನದ ಪ್ರಕಾರ ಈ ಗ್ರಹಣವು ರಾತ್ರಿ ಹನ್ನೊಂದು ಗಂಟೆಗೆ ಸಂಭವಿಸುತ್ತದೆ. ಇದರ ಸೂತಕ ಅವಧಿಯು ಹನ್ನೆರಡು ಗಂಟೆಗಳ ಮೊದಲು ಪ್ರಾರಂಭವಾಗುತ್ತದೆ. ಅಂದರೆ ಸೂತಕ ಅವಧಿಯು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭವಾಗುತ್ತೆ. ಆದರೆ ಭಾರತದಲ್ಲಿ ಗ್ರಹಣ ಗೋಚಾರ ಇಲ್ಲದೆ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆಯಂದು ಶ್ರಾದ್ದ ಆಚರಣೆಗಳನ್ನ ಯಾವುದೇ ಆತಂಕವಿಲ್ಲದೆ ಮಾಡಬಹುದು. ಇನ್ನು ಪಿತೃಪಕ್ಷವನ್ನ ಎಲ್ಲಿ ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನ ಗಮನಿಸಿದ್ರೆ, ಯಾವುದಾದ್ರೊಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಶ್ರಾದ್ದ ಕಾರ್ಯ ಮಾಡಲು ಸಾಧ್ಯವಾಗದೇ ಇದ್ದಲ್ಲಿ ಮನೆಯಲ್ಲಿ ಮಾಡಬೇಕು. ಅದು ಕೂಡ ಅಸಾಧ್ಯವೆಂದಾದರೆ ಮಠಗಳಲ್ಲಿ ಮಾಡಬಹುದು. ಏಕಾದಶಿ ದ್ವಾದಶಿ ಹೊರತುಪಡಿಸಿ ಪಿತೃಪಕ್ಷದಲ್ಲಿ ಎಲ್ಲಾ ದಿನವೂ ತರ್ಪಣವನ್ನ ನೀಡಬೇಕು. ಒಂದು ವೇಳೆ ಎಲ್ಲಾ ದಿನ ಮಾಡಲು ಆಗದಿದ್ದಲ್ಲಿ ತಂದೆಯು ಮೃತಪಟ್ಟಿದ್ದ ದಿನದ ತಿಥಿಯಂದು ಮಾಡಬೇಕು. ಒಂದ್ ವೇಳೆ ಚತುರ್ಥಿಯಂದು ಸಾವನ್ನಪ್ಪಿದರೆ ಚತುರ್ಥಿಯಂದು ಮಾಡಬೇಕು. ಹೀಗೆ ಆ ದಿನ ಮಾಡುವುದು ಉತ್ತಮ. ಆದರೆ ಏನಾದರೂ ಕಾರಣದಿಂದ ಆ ದಿನ ಮಾಡೋದಕ್ಕೆ ಆಗಿಲ್ಲ ಎಂದಾದರೆ ನವಮಿ, ಏಕಾದಶಿ, ದ್ವಾದಶಿ, ಚತುರ್ದಶಿಯ ದಿನಗಳನ್ನ ಬಿಟ್ಟು ಪಿತೃಪಕ್ಷದ ಉಳಿದ ಯಾವ ದಿನವಾದರೂ ಮಾಡಬಹುದು. ಇನ್ನು ಪಿತೃಪಕ್ಷದಲ್ಲಿ ಆಗ್ಲಿಲ್ಲ ಎಂದಾದ್ರೆ ಆಶ್ವಿಜ ಮಾಸದಲ್ಲಿ ಪಂಚಮಿ ತನಕ ಅಂದ್ರೆ ತುಲಾ ಮಾಸದಲ್ಲಿ ಪಕ್ಷವನ್ನು ಮಾಡಬಹುದು. ಶ್ರದ್ಧೆ ಹಾಗೂ ಕರ್ಮಬದ್ಧವಾದ ಪಕ್ಷದ ಆಚರಣೆಯಿಂದ ನಮ್ಮ ಹಿರಿಯರಿಗೆ ಆ ದೇವರು ಸದ್ಗತಿಯನ್ನು ದಯಪಾಲಿಸುತ್ತಾನೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಈ ದಿನದಂದು ಆದಷ್ಟು ಆಕಳುಗಳಿಗೆ ಆಹಾರ ನೀಡಿದರೆ ಉತ್ತಮ. ಹಾಗೂ ಮನೆಯಲ್ಲಿರುವ ಮಕ್ಕಳಿಗೆ ಏನಾದರೂ ಆಹಾರ ತಿನ್ನುವ ಬಯಕೆಯಾದಲ್ಲಿ ಅದನ್ನು ನಿಷ್ಠೆಯಿಂದ ಪೂರೈಸಬೇಕು. ಶ್ರಾದ್ದ ದಿನದಂದು ಇಂತಹ ಕೆಲಸವನ್ನ ಮಾಡಬೇಡಿ. ಅವುಗಳೆಂದ್ರೆ ವೀಳ್ಯದೆಲೆ, ಅಡಿಕೆ, ಸುಣ್ಣದ ತಾಂಬೂಲ ತಿನ್ನಬಾರ್ದು.
ತೈಲ ಅಭ್ಯಂಜನ ಮಾಡಬಾರ್ದು. ಕಾರ್ಯ ಮಾಡುವ ದಿನ ಹಾಗೂ ಕಾರ್ಯ ಮಾಡುವ ಹಿಂದಿನ ದಿನವೂ ರಾತ್ರಿ ಭೋಜನ ಮಾಡಬಾರ್ದು. ಕಾರ್ಯ ಮಾಡುವ ವ್ಯಕ್ತಿ ದೇವರ ಪ್ರಸಾದವನ್ನ ಮಾತ್ರ ತೆಗೆದುಕೊಳ್ಬೇಕು. ಕಾರ್ಯ ಮಾಡಿಸುವವರಿಗೆ ಕೊಟ್ಟ ನಂತರವಷ್ಟೇ ತೀರ್ಥವನ್ನ ತೆಗೆದುಕೊಳ್ಳಬಹುದು. ಪಿತೃಪಕ್ಷ ಮುಗಿಯುವವರೆಗೂ ದಿನಕ್ಕೆ ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು ಎನ್ನುತ್ತೆ ಶಾಸ್ತ್ರ. ಈ ನಿಯಮವನ್ನ ನಿಷ್ಠೆಯಿಂದ ಶ್ರಾದ್ದ ಕಾರ್ಯ ಮಾಡುವವರಿಗೆ ಮಾತ್ರ ಅನ್ವಯ. ಸಾಮಾನ್ಯ ಜನರಿಗೆ ಇನ್ನೊಂದು ಮಾರ್ಗವಿದೆ, ಅದು ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಸಲ್ಲಿಸೋದು. ಯಾಕೆಂದ್ರೆ ಬ್ರಹ್ಮ, ವಿಷ್ಣು ಮತ್ತೆ ಶಿವ ಈ ತ್ರಿಮೂರ್ತಿಗಳು ಅಶ್ವತ್ಥ ಮರದಲ್ಲಿ ನೆಲೆಸಿದ್ದಾರೆಂದು ನಂಬಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಅಶ್ವತ್ಥ ಮರವನ್ನ ಪೂಜಿಸುವುದು ಮಾತ್ರವಲ್ಲದೆ ಪಿತೃಪಕ್ಷದ ಸಮಯದಲ್ಲಿ ಅಶ್ವತ್ಥ ಮರವನ್ನು ನೆಡುವುದು ಕೂಡ ಶುಭವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಪಿತೃದೋಷ ನಿವಾರಣೆಯಾದರೆ ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಇರುತ್ತದೆ. ಇದರೊಂದಿಗೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಸೂರ್ಯೋದಯಕ್ಕೆ ಮೊದಲು ಅಶ್ವತ್ಥ ವೃಕ್ಷಕ್ಕೆ ನೀರೆರೆಯಬೇಕು. ಬಳಿಕ ಮರದ ಬುಡವನ್ನ ಹೂಗಳಿಂದ ಅಲಂಕರಿಸಿ ದೀಪ ಹಚ್ಚಬೇಕು. ಆದರೆ ಈ ಪಿತೃಪಕ್ಷದ ಕೊನೆಯ ದಿನ ಸೂರ್ಯಾಸ್ತದ ನಂತರ ಅಶ್ವತ್ಥ ಮರದ ಹತ್ತಿರ ಹೋಗಲೇಬಾರದು. ಈ ಸಮಯ ಪೂಜೆಗೆ ಅಶುಭವೆಂದು ಪರಿಗಣಿಸಲಾಗಿದೆ. ಇನ್ನು ಈ ಸಮಯದಲ್ಲಿ ಗರ್ಭಿಣಿಯರು ಜಾಗೃತೆಯಿಂದ ಇರಬೇಕು. ನಿರ್ಲಕ್ಷ್ಯ ವಹಿಸಿದರೆ ಅವರ ಗರ್ಭದಲ್ಲಿರುವ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ ಎಂದು ನಂಬಲಾಗಿದೆ. ಗರ್ಭಿಣಿಯರಿಗೆಂದು ಕೆಲವೊಂದು ನಿಯಮಗಳನ್ನು ವಿಧಿಸಲಾಗಿದೆ. ಅದೇನೆಂದ್ರೆ, ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುರಿದ ಆಹಾರವನ್ನು ಸೇವಿಸಬಾರದು. ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸುವುದು ಆರೋಗ್ಯ ಮತ್ತು ಮಾನಸಿಕ ಶಾಂತಿಗೆ ಸೂಕ್ತವೆಂದು ಪರಿಗಣಿಸಲಾಗಿದೆ. ಗರ್ಭಿಣಿಯರು ಪೂರ್ವಜರಿಗೆ ತಯಾರಿಸಿದ ಆಹಾರವನ್ನ ಮುಟ್ಟಬಾರದು ಅಥವಾ ಸೇವಿಸಬಾರದು. ಇದಲ್ಲದೆ ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಪಿಂಡದಾನ ಮಾಡುವ ಸ್ಥಳಗಳಿಗೆ ಹೋಗಬಾರದು. ಅಲ್ಲದೆ ಈ ವರ್ಷ ಪಿತೃಪಕ್ಷದ ಆರಂಭ ಮತ್ತು ಅಂತ್ಯ ಎರಡರಲ್ಲೂ ಗ್ರಹಣಗಳು ಸಂಭವಿಸುತ್ತಿವೆ. ಮೊದಲ ದಿನ ಪೂರ್ಣ ಚಂದ್ರಗ್ರಹಣ ಮತ್ತು ಕೊನೆಯ ದಿನ ಸರ್ವಪಿತೃ ಅಮಾವಾಸ್ಯೆ ಎಂದು ಸೂರ್ಯಗ್ರಹಣ ಸಂಭವಿಸಲಿದೆ. ಗರ್ಭಿಣಿಯರು ಸಹ ಗ್ರಹಣದ ಸಮಯದಲ್ಲಿ ಜಾಗರೂಕತೆಯಿಂದ ಇರಬೇಕು ಎಂದು ಶಾಸ್ತ್ರಗಳು ಕೆಲವೊಂದು ಎಚ್ಚರಿಕೆಯನ್ನ ನೀಡಿದೆ. ಪಿತೃಗಳ ಆಶೀರ್ವಾದ ಲಭಿಸಿ ಸಕಲವೂ ನಿಮಗೆ ಅನುಗ್ರಹವಾಗಲಿ ಎಂದು ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.